ನಮಸ್ಕಾರ ವೀಕ್ಷಕರೇ, ಸುದ್ದಿ ಸಿಂಹಾಸನ Namma Hassan TV ನ್ಯೂಸ್ಗೆ ಸ್ವಾಗತ. ನಾನು ಸೋನಾ ನಾಯ್ಕ್. ಹುಬ್ಬಳ್ಳಿಯಲ್ಲಿ ನಡೆದ ನೇಹ ಹತ್ಯೆ ಪ್ರಕರಣದಲ್ಲಿ ಆರೋಪಿಗೆ ಉಗ್ರ ಶಿಕ್ಷೆ ನೀಡುವಂತೆ ಹಾಗೂ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ಹಾಸನ ಮುಸ್ಲಿಂ ಒಕ್ಕೂಟ ಸಕಲೇಶಪುರದಲ್ಲಿ ರಾಜ್ಯಪಾಲರಿಗೆ ಉಪವಿಭಾಗಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದರು.
ಸಕಲೇಶ್ಪುರದ ಉಪವಿಭಾಗ ಅಧಿಕಾರಿ ಡಾಕ್ಟರ್ ಶ್ರುತಿ ಅವರ ನಾವು ಭೇಟಿ ಮಾಡಿ ಇವತ್ತು ಏನು ಹುಬ್ಳಿಲಿ ಒಂದು ನೇಹ ಅಂತ ಒಬ್ಬ ಹೆಣ್ಣುಮಗಳಿಗೆ ಕೊಲೆ ಆಗಿದೆ. ಆ ಕೊಲೆ ಖಂಡಿಸಿ ನಾವು ಇಡೀ ಒಂದು ಮುಸ್ಲಿಂ ಮುಖಂಡರು ಇವತ್ತು ಒಂದು ಮನವಿ ಕೊಟ್ಟು ಆದಷ್ಟು ಬೇಗ ಅವನಿಗೆ ಕಾನೂನಲ್ಲಿ ಅವಕಾಶ ಇದ್ದರೆ ಅವನಿಗೆ ಗಲ್ಲಿಗೆ ಹೇರಿಸಬೇಕು ಅಂತ ಒಂದು ರಾಜ್ಯಪಾಲರಿಗೆ ಒಂದು ಮನವಿ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ನಾವು ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಇವತ್ತು ನೋಡಿ, ಮೊನ್ನೆ ಒಂದು 3 ತಿಂಗಳ ಮುಂಚೆ ಮಂಗಳೂರಲ್ಲಾಗಿರ್ಬೋದು, ಚನ್ನರಾಯಪಟ್ಟಣದಲ್ಲಾಗಿರ್ಬೋದು, ಆಮೇಲೆ ತುಮಕೂರಲ್ಲಾಗಿರ್ಬೋದು, ಈ ಥರ ಪ್ರಕರಣಗಳು ತುಂಬ ನಡೀತಾ ಇದೆ. ಇದಕ್ಕೆ ಆದಷ್ಟು ಜನಸಾಮಾನ್ಯರು ಇದಕ್ಕೆ ಖಂಡಿಸಿ ಈ ಥರ ಪ್ರಕರಣಗಳು ನಡೀಬಾರ್ದು. ಆಮೇಲೆ ಅವ್ರಿಗೆ ಯಾವುದೇ ರೀತಿ ಒಂದು ಸಪೋರ್ಟ್ ಮಾಡೋದಾಗಲಿ, ಅವ್ರ ಪರ ಮಾತಾಡೋದಾಗಲಿ, ಆಮೇಲೆ ಇದು ರಾಜಕೀಯವಾಗಿ ಬಳಸ್ಕೊಳ್ಳೋದಾಗಲಿ, ದಯವಿಟ್ಟು ನಾವು ಮುಸಲ್ಮಾನರು ಎಲ್ಲ ಸಂಘಟನೆ ಪರವಾಗಿ ನಾವು ಮನವಿ ಮಾಡ್ಕೊಳ್ಳೋದು, ಇದಕ್ಕೆ ಅದಕ್ಕೆಲ್ಲ ಬಳಸ್ಕೋಬೇಡಿ. ಎಲ್ಲ ರೀತಿಯಲ್ಲೂ ಪ್ರಕರಣಗಳು ಬೇರೆ ಬೇರೆ ರೀತಿ ಜಾತಿ ಆಗಿರ್ಬೋದು, ಬೇರೆ ಜಾತಿ ಆಗಿರ್ಬೋದು, ಇದೆಲ್ಲ ತುಂಬ ನಡೆದಿದೆ. ನಾವು ಎಲ್ಲರಿಗೂ ಇದು ಮನವಿ ಮಾಡ್ಕೊಳ್ಳೋದಿಷ್ಟೇ, ಅವರಿಗೆ ಆದಷ್ಟು ಬೇಗ ಗಲ್ಲಿಗೇರ್ಸೋಕ್ಕೆ ಕಾನೂನಲ್ಲಿ ಅವಕಾಶ ಇದ್ದರೆ ಇನ್ನೂ ಒಂದು ಸತಿ ಕೇಳ್ತೀವಿ, ಗಲ್ಲಿಗೇರಿಸಿ ಅವರಿಗೆ. ಇದಕ್ಕೆ ಬೇರೆ ಬೇರೆ ಬಣ್ಣ ಕೊಟ್ಟು ಬೇರೆ ಬೇರೆ ರೀತಿ ಆಗೋದು ಬೇಡ ಅಂತ ನಾವು ಹೇಳ್ಕೊಳ್ತೀವಿ.
ನಾವು ಇವತ್ತು ಸಕಲೇಶ್ಪುರದಲ್ಲಿ ಉಪವಿಭಾಗಾಧಿಕಾರಿಗಳನ್ನು ಮಾನ್ಯ ತಹಸೀಲ್ದಾರ್ರವರ ಕಚೇರಿಯಲ್ಲಿ ಭೇಟಿಯಾಗೋದಕ್ಕೆ ಬಂದಿದ್ದೇವೆ. ಕಾರಣ, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಕ್ರೂರಿ ಆರೋಪಿಯನ್ನು ಕಾನೂನಿನ ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂತಹ ಒತ್ತಾಯಕ್ಕೆ ಮತ್ತು ಈ ಘಟನೆಯನ್ನು ಖಂಡಿಸೋದಕ್ಕೆ ನಾವಿಲ್ಲಿ ಎಲ್ಲರೂ ಕೂಡ ಹಾಸನ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಎಲ್ಲ ಸದಸ್ಯರು ನಾವಿವತ್ತು ಇಲ್ಲಿ ಸೇರಿಕೊಂಡಿದ್ದೇವೆ. ಇವತ್ತು ಯಾರೇ ಆರೋಪಿಯಾಗಿರ್ಬೋದು, ಆತನ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಕಠಿಣ ಕ್ರಮವನ್ನು ಜರುಗಿಸಬೇಕು. ಆತನನ್ನು ಗಲ್ಲಿಗೆ ಹಾಕೋದಕ್ಕೆ ಸಾಧ್ಯ ಇದ್ದರೆ ಗಲ್ಲಿಗೂ ಕೂಡ ಆತನನ್ನು ಆದಷ್ಟು ಬೇಗ ಹಾಕಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಹಾಸನ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಇವತ್ತು ಮಾಡ್ತಾ ಇದ್ದೇವೆ. ಇದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಕೃತ್ಯ. ಈ ಕೃತ್ಯ ಯಾರೇ ಮಾಡಿದರೂ ಕೂಡ ಅದಕ್ಕೆ ಕಠಿಣವಾದ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಯಾರೂ ಕೂಡ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಬಾರ್ದು. ಯಾರೇ ಮಾಡಿದರೂ ಕೂಡ ಆತನಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಕ್ರೂರಿ ಕ್ರೂರಿನೇ, ಅವನು ಅಕ್ರಮಿ ಅಕ್ರಮಿನೇ, ಅವನು ಕ್ರಿಮಿನಲ್ ಆ್ಯಕ್ಟಿವಿಟಿ ಇರ್ತಕ್ಕಂತಹ ಪ್ರತಿಯೊಬ್ಬನೂ ಕೂಡ ಪ್ರತಿಯೊಬ್ಬ ಜಾತಿ ಧರ್ಮವಾದ ಹೆಸರನ್ನು ಹೇಳ್ಕೊಂಡು ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಬಿಡೋದಿಲ್ಲ. ಅದರಿಂದ ಯಾರೇ ಆಗಿದ್ದರೂ ಕೂಡ, ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವನಾಗಿದ್ದರೂ ಕೂಡ ಅವನು ಕಾನೂನ ಅರಿವಿದ್ದೋ ಇಲ್ದನವನು ಏನೇ ಇರಲಿ, ತಪ್ಪು ಮಾಡಿದ್ದನ್ನು ನಾವು ಖಂಡಿಸ್ತೇವೆ. ಅವನಿಗೆ ಶಿಕ್ಷೆ ಆಗೋರಿಗೂ ಕೂಡ ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತೇವೆ.
ನಾವು ಮುಸ್ಲಿಂ ಒಕ್ಕೂಟದಿಂದ ಈ ಪ್ರತಿಭಟನೆ ಮಾಡ್ತಿದ್ದೀವಿ. ಯಾವುದೇ ರಾಜಕೀಯವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಏನಂದರೆ ಆ ಹುಡುಗಿಗೆ ಕಾಲೇಜ್ ಒಳಗಡೆ ಹೋಗಿ ಅವನು ಚುಚ್ಚಿ, ಆ ಥರ 9 ಸತಿ ಚುಚ್ಚಿ ಅವನು ಕೊಲೆ ಮಾಡಿದ್ದಾನೆ. ಆದ್ದರಿಂದ ಎಲ್ಲ ಮಹಿಳೆಯರು, ಮುಸ್ಲಿಂ ಒಕ್ಕೂಟ ಆಗಲಿ ಎಲ್ಲ ಮಹಿಳೆಯರಿಂದನೂ ನಾವು ಕೇಳ್ಕೊಳ್ಳೋದೇನೆಂದರೆ, ಈ ಪ್ರತಿಭಟನೆಯಿಂದ ನಾವು ರಾಜಕೀಯವಾಗಿ ತಗೊಳ್ದಲೇ ಮಾಡ್ತಾ ಇರೋದ್ರಿಂದ ಈ ಪ್ರತಿಭಟನೆ ತುಂಬ ಚೆನ್ನಾಗಿ ಅವರು ನಮ್ಮನ್ನ ಯಾವ ಥರ ತಗೋಬೇಕು ಅಂತೇಳಿದರೆ, ಯಾವುದೇ ಹೆಣ್ಮಕ್ಳಿಗೂ ತೊಂದರೆ ಆಗಬಾರ್ದು, ಇನ್ನು ಮುಂದೆ ಯಾವುದೇ ಥರದ ತೊಂದರೆ ಆಗದ ರೀತಿಲಿ ತಗೊಂಡು ಇದನ್ನ ಆ ಹುಡುಗಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮಗೆ ಆ ನ್ಯಾಯ ಒದಗಿಸ್ಕೊಡ್ಲೇಬೇಕು. ಇಲ್ಲಾಂದರೆ ಈ ಪ್ರತಿಭಟನೆ ನಾವು ಇನ್ನು ಮುಂದೂ ಮಾಡ್ತೀವಿ. ಈ ಥರ ಅವ್ರಿಗೆ ಆಗಲ್ಲ ಅಂತೇಳಿದರೆ ಈ ಪ್ರತಿಭಟನೆ ನಾವು ಮಾಡಿ ಅದು ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅಲ್ಲಿಗೆ ಹೋಗ್ಬಿಟ್ಟು ರಾಜ್ಯಪಾಲ ಹತ್ರಕ್ಕೂ ಹೋಗ್ಬಿಟ್ಟು ಈ ಪ್ರತಿಭಟನೆ ಮಾಡಿಬಿಟ್ಟು ಅವರಿಗೆ ನ್ಯಾಯ ಒದಗಿಸೋ ಥರ ನಾವು ಮಾಡಿಕೊಡ್ತೀವಿ.
ಸಹೋದರಿಯ ಈ ಹತ್ಯೆ ಖಂಡಿಸಿ ನಾವಿವತ್ತು ಉಪವಿಭಾಗಾಧಿಕಾರಿಗಳ ಮುಂದೆ ಮನವಿ ಮಾಡ್ತಾ ಇದ್ದೀವಿ. ಏನಂದರೆ, ಅವನಿಗೆ ಆದಷ್ಟು ದೊಡ್ಡ ಒಂದು ಘೋರವಾದ ಒಂದು ಶಿಕ್ಷೆ ಆಗಲೇಬೇಕು, ಘೋರವಾದ ಶಿಕ್ಷೆ ಆಗಲೇಬೇಕು. ಆದಷ್ಟು ಅವನಿಗೆ ಗಲ್ಲು ಶಿಕ್ಷೆನೇ ಆಗಲೇಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇನ್ನೊಂದು ಸಲ ಈ ಥರ ನಮ್ಮ ಸಹೋದರಿಗೆ ಈ ಥರ ಒಂದು ಕೃತ್ಯ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.